KPCC ಅಧ್ಯಕ್ಷರ ಬದಲಾವಣೆ ಚರ್ಚೆ ನಡೆತಿರುವಾಗಲೇ ಹೈಕಮಾಂಡ್ ಅದಕ್ಕೆ ತಾತ್ಕಾಲಿಕ ಬ್ರೇಕ್ ಹಾಕಿದೆ. ಬಹುಮತದ ಸರ್ಕಾರ 2 ವರ್ಷ ಪೂರ್ತಿ ಮಾಡುವ ಸಂಭ್ರಮದ ಹೊತ್ತಲ್ಲೇ ಇಂಥದ್ದೊಂದು ಬೆಳವಣಿಗೆ ಬೇಡ ಅಂತ ನಾಯಕರಿಗೆ ಕಿವಿ ಮಾತು ಹೇಳಿದೆ ಹೈಕಮಾಂಡ್.
ಹೈಕಮಾಂಡ್ನಿಂದ ಕೈ ಬದಲಾವಣೆ ಸೂತ್ರಕ್ಕೆ ತಾತ್ಕಾಲಿಕ ಬ್ರೇಕ್. ಸಂಭ್ರಮದ ಸಂದರ್ಭದಲ್ಲಿ ಗೊಂದಲ ಬೇಡವೆಂದು ಎಚ್ಚರಿಕೆ ಹೆಜ್ಜೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಎಂಎಲ್ಸಿ ಸ್ಥಾನಗಳ ಭರ್ತಿ, ಸಚಿವ ಸಂಪುಟ ಪುನಾರಚನೆ, ಈ ಮೂರು ವಿಷಯಗಳನ್ನು ಹೊತ್ತು ಕೈ ನಾಯಕರು ದೆಹಲಿಗೆ ತೆರಳಿದ್ದಾರೆ. ಪಕ್ಷದ ವರಿಷ್ಠರೊಂದಿಗೆ 1-to-1 ಮಾತುಕತೆ ಕೂಡ ನಡೆಸಿದ್ದಾರೆ. ಆದರೆ ವರಿಷ್ಠರು ಮಾತ್ರ ಬದಲಾವಣೆ ಪರ್ವಕ್ಕೆ ಕಡಿವಾಣ ಹಾಕಿದ್ದಾರೆ. ಯಾಕಂದ್ರೆ ಮೇ 20ರಂದು ರಾಜ್ಯ ಸರ್ಕಾರ ರಚನೆಯಾಗಿ 2 ವರ್ಷ ಪೂರ್ಣಗೊಳ್ಳಲಿದೆ. ಇದರ ಪ್ರಯುಕ್ತ ರಾಜ್ಯಾದ್ಯಂತ ಸಂಭ್ರಮಾಚರಣೆಗಳು ನಡೀಬೇಕು. ಜೊತೆಗೆ ZP TP ಚುನಾವಣೆಗಳು ಘೋಷಣೆಯಾಗುವ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ಬದಲಾವಣೆಗಳಾದರೆ ಅಸಮಾಧಾನ ಹೆಚ್ಚಾಗೋದು ನಿಶ್ಚಿತ. ಇದರಿಂದ ಪಕ್ಷಕ್ಕೆ ಹಿನ್ನಡೆಯಾಗಬಹುದು ಅಂತ ವರಿಷ್ಠರು ವಿಳಂಬ ಮಾಡೋ ಚಿಂತನೆ ನಡೆಸ್ತಿದ್ದಾರೆ. ಆದರೆ ರಾಜ್ಯ ನಾಯಕರಿಂದ ಅಭಿಪ್ರಾಯ ಸಂಗ್ರಹ ಮಾಡಿದ್ದಾರೆ. ಪಕ್ಷ ಹೇಳಿದ್ದನ್ನ ಕೇಳ್ತೀನಿ ಎಂದ ಡಿಸಿಎಂ ಡಿಕೆ. ಇನ್ನು ಕರ್ನಾಟಕ ಭವನದಲ್ಲಿ ಮಾತನಾಡಿದ ಡಿಸಿಎಂ ಡಿಕೆ ದೆಹಲಿ ಬೆಳವಣಿಗೆಗಳ ಬಗ್ಗೆ ಅಪ್ಡೇಟ್ ಕೊಟ್ಟಿದ್ದಾರೆ. ನಾನು ಪಕ್ಷ ಹೇಳ್ದಂತೆ ಕೇಳ್ತೀನಿ ಅನ್ನೋದರ ಜೊತೆಗೆ ಎಂಎಲ್ಸಿ ಆಯ್ಕೆ ಕುರಿತಾಗಿ ಮಾಹಿತಿ ನೀಡಿದ್ದಾರೆ.
ನನ್ನ ನಿಲುವು ಪಾರ್ಟಿ ಏನು ಹೇಳ್ತದೆ ಅದನ್ನ ನಾವು ಕೇಳ್ಕೊಂಡು ಹೋಗೋದಷ್ಟೇ. 5 ವರ್ಷ ಮಾಡಿದ್ದೀವಿ. ಪಕ್ಷಕ್ಕೆ ಏನೆಲ್ಲ ಒಳ್ಳೇದಾಗಬೇಕು ಅದು ಭಾಳ ಇಂಪಾರ್ಟೆಂಟ್. ಪಕ್ಷಕ್ಕೆ ಏನು ಒಳ್ಳೇದಾಗ್ತದೆ ಅದೆಲ್ಲ ನಮಗೆ ಇಂಪಾರ್ಟೆಂಟ್. ವ್ಯಕ್ತಿಕ್ಕಿಂತ ಪಕ್ಷ ಮುಖ್ಯ ನನಗೆ.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೆ ಸತೀಶ್ ಜಾರಕಿಹೊಳಿ ಸೇರಿದಂತೆ ಹಲವರು ಕಣ್ಣಿಟ್ಟಿದ್ದಾರೆ. ಬಲವಾಗಿ ತಮ್ಮದೇ ಆದ ಪಟ್ಟು ಮಂಡಿಸಿದ್ದಾರೆ. ಸರ್ಕಾರ ಬರೋಕೆ ಪ್ರಮುಖವಾಗಿ ಎಸ್ಸಿ ಎಸ್ಟಿ ಸಮುದಾಯ ಕೈ ಹಿಡಿದಿದೆ. ಹೀಗಾಗಿ ನಮ್ಮ ಸಮುದಾಯಕ್ಕೆ ಕೊಡಬೇಕು ಅನ್ನೋ ವಾದವೂ ಇದೆ. ಎಸ್ಟಿ ಸಮುದಾಯದಿಂದಲೇ ಗೆದ್ದ 15 ಶಾಸಕರಿದ್ದಾರೆ. ಮತ್ತೊಂದು ಕಡೆ ಈಶ್ವರ್ ಖಂಡ್ರೆನೂ ರೇಸ್ನಲ್ಲಿದ್ದಾರೆ. ಈಶ್ವರ್ ಖಂಡ್ರೆ ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಆದ್ರೆ ಒಂದು ಸಮಸ್ಯೆ ಏನು ಅಂದ್ರೆ ಅದೇ ಭಾಗದಿಂದ ಖರ್ಗೆ ಎಐಸಿಸಿ ಅಧ್ಯಕ್ಷರಾಗಿದ್ದಾರೆ. ಇದೀಗ ಅದೇ ಭಾಗದವರಿಗೆ ಕೆಪಿಸಿಸಿ ಪಟ್ಟ ಕೊಟ್ರೆ ತಪ್ಪು ಸಂದೇಶ ಹೋಗುತ್ತೆ ಅನ್ನೋ ಲೆಕ್ಕಾಚಾರವು ಹೈಕಮಾಂಡ್ ಮುಂದಿದೆ. ಈ ಇಬ್ಬರು ನಾಯಕರು ಮಾತ್ರ ಪರಸ್ಪರ ಬೆಂಬಲ ಕೊಡೋದಾಗಿ ಹೇಳಿದ್ದಾರೆ.
ಈಶ್ವರ್ ಖಂಡ್ರೆ ಅವರು ಒಂದು ವೇಳೆ ಏನಾದರೂ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಟ್ಟರೆ ನಮ್ದೆಲ್ಲ ಸಪೋರ್ಟ್ ಇರುತ್ತೆ.
ಇದ್ದೇ ಇರ್ತೈತೆ, ಯಾರಾದರೂ ಇದ್ದೇ ಇರ್ತೈತೆ, ಅದಕ್ಕೆ ಪ್ರಶ್ನೆ ಇಲ್ಲ. ಯಾರಾದರೂ ಸಪೋರ್ಟ್ ಇದ್ದೇ ಇರ್ತೈತೆ, ಮಾಡೇ ಮಾಡ್ತೀವಿ.
ಸತೀಶ್ ಅವರು ನಮ್ಮೆಲ್ಲರಿಗೆ ಅತ್ಯಂತ ಆತ್ಮೀಯರು. ಕಾರ್ಯಾಧ್ಯಕ್ಷರಾಗಿ ನಾನು ಅವರು ಎಲ್ಲರೂ ಕೂಡಿ ಪಕ್ಷವನ್ನು ಕಟ್ಟಿದ್ದೇವೆ, ರಾಜ್ಯದಾದ್ಯಂತ ಸುತ್ತಾಡಿದ್ದೇವೆ, ಸಂಘಟನೆಯನ್ನು ಮಾಡಿದ್ದೇವೆ. ಮುಂದೆನೂ ಮತ್ತೆ ಪಕ್ಷವನ್ನು ಇನ್ನು ಹೆಚ್ಚಿನ ಬಲವರ್ಧನೆ ಮಾಡಲಿಕ್ಕೆ ನಾವೆಲ್ಲರೂ ಕೂಡಿ ಕೆಲಸ ಮಾಡ್ತೇವೆ. ಈಗ ಯಾರಾದರೂ ನಮಗೆ ಖುಷಿನೇ ಇದೆ.
ಕೆಪಿಸಿಸಿ ಪಟ್ಟದ ವಿಚಾರದಲ್ಲಿ ಮಾತ್ರವಲ್ಲ, ಎಂಎಲ್ಸಿ ಆಯ್ಕೆ, ಸಚಿವ ಸಂಪುಟ ಪುನಾರಚನೆ ವಿಚಾರದಲ್ಲೂ ಅಳೆದು ತೂಗಿ ತೀರ್ಮಾನ ಮಾಡೋಕೆ ಹೈಕಮಾಂಡ್ ನಿರ್ಧಾರ ಮಾಡಿದೆ. ಎಐಸಿಸಿ ಮಹಾ ಅಧಿವೇಶನದ ಬಳಿಕವೇ ಎಲ್ಲವನ್ನೂ ನಿರ್ಧಾರ ಮಾಡೋಕೆ ಹೈಕಮಾಂಡ್ ಪ್ಲಾನ್ ಮಾಡಿಕೊಂಡಿದೆ. Bureau report, TV9.